ಭಾರತದಲ್ಲಿ ಮಾನ್ಸೂನ್ ಮಾರುತಗಳು ಮತ್ತು ಅವುಗಳಿಂದ ಉಂಟಾಗಬಹುದಾದ ವಿಶೇಷ ಪ್ರಶ್ನೋತ್ತರಗಳು. ಫಸ್ಟ್, ಭಾರತದಲ್ಲಿ ಮಾನ್ಸೂನ್ ಮಳೆಯ ಬಗ್ಗೆ ಏನೇನು ಕ್ವಶನ್ಗಳನ್ನು ಕೇಳಬಹುದು ಅನ್ನೋದಕ್ಕ, ಮಾನ್ಸೂನ್ ಎನ್ನುವ ಪದ ಏನನ್ನು ಸೂಚಿಸುತ್ತದೆ ಅಂದ್ರ, ಮಾನ್ಸೂನ್ ಪದ ಇದು ಅರೇಬಿಕ್ ಭಾಷೆಯಿಂದ ಬಂದಿದೆ. ಹಾಗಾದರೆ ಇದರ ಅರ್ಥ ಏನು ಅಂದ್ರೆ ಸೀಸನಲ್ ಎಂದರ್ಥ. ಸೀಸನಲ್ ಎಂದರೆ ಋತುಕಾಲಿಕ ಎಂದರ್ಥ, ಪರ್ಟಿಕ್ಯುಲರ್ವಾದ ಒಂದು ಸೀಸನ್. ಈ ವರ್ಡ ಮಾನ್ಸೂನ್ ಎನ್ನುವುದು ಅರೇಬಿಕ್ ಭಾಷೆಯ ಮೌಸೀಮ ಪದದಿಂದ ಉಗಮಗೊಂಡಿದೆ. ಹಂಗಂದ್ರೆ ನಿಯತಕಾಲಿಕ ಎಂದರ್ಥ. ಸೀಸನಲ್ಲ ಅಥವಾ ನಿಯತಕಾಲಿಕ, ಈ ಮೀನಿಂಗ್ ಕರೆಕ್ಟ್ ಗೊತ್ತಿರಬೇಕು ನಮ್ಗೆ. ಮಾನ್ಸೂನ್ ಮಾರುತಗಳು ಎರಡು ಪ್ರಕಾರದಲ್ಲಿ ಬರ್ತಾವ. ಒಂದನೇದ್ದು ಮಾನ್ಸೂನ್ನ ಮಳೆ ಎನ್ನುವುದು ಈ ಭಾಗ ಡೈರೆಕ್ಷನ್ದಿಂದ ತೋತೇವೆ ನಾವು. ಇದರಲ್ಲಿ ಎರಡು ದಿಕ್ಕಿನದಿಂದ ಪ್ರಾರಂಭಗೊಳ್ತವ. ಒಂದು ಈ ಭಾಗದಿಂದ ಹೋಗೋದು, ಎರಡನೆಯದ್ದು ಇದಕ್ಕ ತದ್ವಿರುದ್ಧವಾದ ದಿಕ್ಕಿನಲ್ಲಿ ಈ ರೀತಿಯಿಂದ ಬರುತ್ತಾವ. ಇದನ್ನ ಸಿವಿಲ್ ಕಾನ್ಸ್ಟೇಬಲ್ ಎಕ್ಸಾಮ್ ಕೇಳಿದ್ರಿ, ಯಾವ ಪ್ರಕಾರದ ಮಳೆಯು ತನ್ನ ವಿರುದ್ಧ ದಿಕ್ಕಿನಲ್ಲಿ ತದ್ವಿರುದ್ಧ ದಿಕ್ಕಿನಲ್ಲಿ ಬರುತ್ತದೆ ಅಂತ ಕೇಳಿದ್ರು. ಹಾಗಾದರೆ ಮಾನ್ಸೂನ್ ಮಾರುತಗಳು ಎರಡು ಅಪೋಸಿಟ್ ಡೈರೆಕ್ಷನ್ದಾಗ ಇರ್ತಾವ. ಇದಕ್ಕ ನಾವೇನಂತೀವಿ ಅಂದ್ರೆ ನೈಋತ್ಯ ಮಾನ್ಸೂನ್ ಮಾರುತ ಅಂತ ಹೇಳಿ ಕರಿಬೇಕು. ಅದಕ್ಕೆ ನೈಋತ್ಯ ಮಾನ್ಸೂನ್ ಮಾರುತ. ಹಾಗಾದರೆ ಏನದಂದ್ರ ಅದಕ್ಕೇನಂತೀವಿ ಅಂದ್ರ ಈಶಾನ್ಯ ಮಾನ್ಸೂನ್ ಮಾರುತ ಅಂತ ಹೇಳಿ ಕರಿತೀವಿ ನಾವು, ಈಶಾನ್ಯ ಮಾನ್ಸೂನ್ ಮಾರುತ. ನೆಕ್ಸ್ಟ್, ಇದಕ್ಕ ಏನದಂದ್ರ ರೀಟ್ರೀಟಿಂಗ್ ಮಾನ್ಸೂನ್ಸ್ ಅಂತ ಹೇಳಿ ಕರೀತಾರ, ಏನೋ ಒಂದು ಹೆಸರ. ಭಾರತದಲ್ಲಿ ಈ ಮಾನ್ಸೂನ್ ಮರ ಅಂದ್ರ ಮಾರುತಗಳು ಬೀಸಬೇಕು ಅಂದ್ರ ಪೆಸಿಫಿಕ್ ಸಾಗರ ಅಥವಾ ಶಾಂತ ಮಹಾಸಾಗರ ಅಂತ ಹೇಳಿ ಅದಲ್ರಿ. ಆ ಪೆಸಿಫಿಕ್ ಸಾಗರದಲ್ಲಿ ಏನದಂದ್ರ ಎಲ್ ನೀನು ಎನ್ನುವ ಪ್ರವಾಹ ಒಂದು ಉಗಮಗೊಳ್ಳಬೇಕು. ಇದು ಹೆಂಗ ಅಂದ್ರೆ ವಾರ್ಮ್ ಕರೆಂಟ್ ಅಥವಾ ಉಷ್ಣೋದಕ ಪ್ರವಾಹವಾಗಿದೆ. ವಾರ್ಮ್ ಕರೆಂಟ್ ಅಥವಾ ಉಷ್ಣೋದಕ ಪ್ರವಾಹ. ಭಾರತದಲ್ಲಿ ಈ ಮಾನ್ಸೂನ್ ಮಾರುತಗಳು ಬಂದು ಬೀಸಲಕ್ಕ ಇವೇ ಬಹಳ ಹೆಲ್ಪ್ ಮಾಡೋದು. ಎಲ್ ನೀನು ಎನ್ನುವ ಪ್ರವಾಹ ಪೆಸಿಫಿಕ್ ಸಾಗರದಲ್ಲಿ ಉಂಟಾಗುವ ಒಂದು ಉಷ್ಣೋದಕ ಪ್ರವಾಹ. It is an warm current. ಇದು ಕಾನ್ಸೆಪ್ಟ್ ಗೊತ್ತಿರಬೇಕು ನಮಗೆ.
ಇನ್ನ ನೈಋತ್ಯ ಮಾನ್ಸೂನ್ ಮಾರುತಗಳು ಇಲ್ಲಿ ಏನದಂದ್ರೆ ಅರಬ್ಬಿ ಸಮುದ್ರದ ಮೂಲಕ ಭಾರತ ಪ್ರವೇಶ ಮಾಡ್ತಾವ. ಅರಬ್ಬಿ ಸಮುದ್ರ ಎನ್ನುವುದು ಹಿಂದೂ ಮಹಾಸಾಗರದ ಒಂದು ಭಾಗವಾಗಿದೆ. ಅಂದ್ರೆ ಇದರ ಅರ್ಥ ಇದಕ್ಕೆ ತೇವಾಂಶ ಎಲ್ಲಿದಿಂದ ತೋತದ ಅಂದ್ರ ಹಿಂದೂ ಮಹಾಸಾಗರ ಮತ್ತು ಅರಬ್ಬಿ ಸಮುದ್ರದಿಂದ ತೇವಾಂಶವನ್ನು ಪಡ್ಕೊಂಡು ಬರ್ತಾವ. ನೈಋತ್ಯ ಮಾನ್ಸೂನ್ ಮಾರುತಗಳು ತೇವಾಂಶ ಪಡೆದುಕೊಳ್ಳುವ ಅರಬ್ಬಿ ಸಮುದ್ರದಲ್ಲಿ ಇದರ ಹಳೆಯ ಹೆಸರು ರತ್ನಾಕರ ಎಂದಾಗಿತ್ತು. ಹಾಗಾದರೆ ಅರಬ್ಬಿ ಸಮುದ್ರದಲ್ಲಿರುವ ಎತ್ತರದ ಶಿಖರ ಯಾವುದು ಅಂದ್ರೆ ರಾಮನ್ ಶಿಖರವಾಗಿದೆ. ಇವೆರಡು U P S C question. ನೈಋತ್ಯ ಮಾನ್ಸೂನ್ ಮಾರುತಗಳು ಭಾರತದಲ್ಲಿ ಪ್ರವೇಶ ಮಾಡುವ ಮೊದಲನೆಯ ಪ್ಲೇಸ್ ಯಾವುದು ಅಂದ್ರೆ ಲಕ್ಷದ್ವೀಪಕ್ಕೆ ಪ್ರವೇಶ ಮಾಡ್ತಾವ. ಫಸ್ಟ್ ಲಕ್ಷದ್ವೀಪ ಇದು ಹೇಳ್ಬೇಕು. ಹಾಗಾದರೆ ಇಲ್ಲಿ ನೆಕ್ಸ್ಟ್ ಬರೋದೇ ಪಶ್ಚಿಮ ಘಟ್ಟಗಳು. ಈ ಪಶ್ಚಿಮ ಘಟ್ಟಗಳಲ್ಲಿ ಪ್ರಮುಖವಾಗಿ ಮೊದಲಿನ ರಾಜ್ಯ ಯಾವುದು ಅಂದ್ರೆ ಜೂನ್ ಒಂದಕ್ಕೆ ಕೇರಳಕ್ಕೆ ಬಂದು ಬಿಡ್ತಾವ್ರಿ. ಈ ಮಾರು ಕೇರಳ ಪ್ರವೇಶ ಮಾಡ್ತಾವ. ಕರ್ನಾಟಕದಲ್ಲಿ ಜೂನ್ ಏಳನೇ ತಾರೀಕಿಗೆ ಸ್ಟಾರ್ಟ್ ರೀ ಮುಂಗಾರು ಮಳೆ. ಮೊದಲನೆಯ ಮಳೆ ಮೃಗಶಿರ ಪ್ರಾರಂಭವಾಗುತ್ತದೆ. ಇದನ್ನ ಮಿರುಗ ಅಂತ ಹೇಳಿನೂ ಕರೀತಾರೆ. ಜೂನ್ ಸಾತಕ್ಕ ಈ ಕಾನ್ಸೆಪ್ಟ್ ಬೇಕು. ಇನ್ನ ಜೂನ್ ಹದಿನೈದನೇ ತಾರೀಕಿಗೆ ಇಡೀ ಭಾರತದಾದ್ಯಂತ ಮಳೆಗಾಲ ಚಾಲು ಆಗ್ತದ. ಈ ಮಾರುತಗಳು ಇಡೀ ಭಾರತಕ್ಕ ಪ್ರವೇಶ ಮಾಡುವುದು ಜೂನ್ ಹದಿನೈದಕ್ಕ. ಈ ಡೇಟ್ಗಳು ಸ್ವಲ್ಪ ಇಂಪಾರ್ಟೆಂಟ್, ಬಹಳ ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಬೇಕು. ಹಾಗಾದರೆ ಕೇರಳ ಕರ್ನಾಟಕದಲ್ಲಿ ಜೂನ್ ಸಾತಕ್ಕ ಪ್ರವೇಶ ಅದು ಈ ವೆಸ್ಟರ್ನ್ ಘಾಟ್ಸದಲ್ಲಿ ಮಳೆ ಬಂದೇ ಬಿಡ್ತದ. ಸರ ಪಶ್ಚಿಮ ಘಟ್ಟಗಳಲ್ಲಿ ಮಳೆಗಾಲ ಚಾಲು ಆಗ್ಲಿಕ್ಕ ಮುನ್ಸೂಚಕವಾಗಿ ಏನದ ಈ ಪ್ರಕಾರದ ಚಿಟ್ಟೆಗಳು ಹಾರಾಡಕ್ಕೆ ಚಾಲು ಮಾಡ್ತಾವ. ಬಟರ್ಫ್ಲೈ ಪಶ್ಚಿಮ ಘಟ್ಟಗಳಲ್ಲಿ ಮಾನ್ಸೂನ್ ಮಾರುತಗಳು ಪ್ರವೇಶ ಮಾಡುವ ಮುಂಚಿತವಾಗಿಯೇ ಗ್ರಹಣೆ ಮಾಡಿ ಹಾರಾಡಕ್ಕೆ ಚಾಲು ಮಾಡ್ತಾವ. ಅವು ಅತ್ಯಂತ ಸೂಕ್ತವಾದ ಜಾಗಗಳಿಗೆ ರವಾನೆಗೊಳ್ತಾವ. ಭಾರಿ ಚಲನವಲನಗಳು ಕಾಣಿಸ್ತಾವ. ಹಾಗಾದರೆ ಆ ಬಟರ್ಫ್ಲೈಗಳು ಯಾವ್ಯಾವು ಅಂದ್ರ dark blue tigress, double banded black crow, Indian common crow. ಈ ಮೂರು ಪ್ರಕಾರದ ಪಾತರಗಿತ್ತಿ ಅಥವಾ ಬಟರ್ಫ್ಲೈಗಳು ಪಶ್ಚಿಮ ಘಟ್ಟಗಳಲ್ಲಿ ಮಾನ್ಸೂನದಿಂದ ಬರುವಂತಹ ಮಳೆಗಾಲದ ಮುನ್ಸೂಚಕವಾಗಿ ಸೂಚಿಸುತ್ತವೆ. ಇದು ಫಸ್ಟ್ ನಮಗ.
ಅಂದ್ರ ಮುಂಗಾರು ಮಳೆ ಅಥವಾ ಮಳೆಗಾಲ ಚಾಲು ಆಗುವತ್ತಿ ಬಟರ್ಫ್ಲೈಗಳ ಚಟುವಟಿಕೆ ಪಶ್ಚಿಮ ಘಟ್ಟಗಳಲ್ಲಿ ಬಹಳ ಇರ್ತದ. ಯಾಕಂದ್ರ ಅವು ಮಳೆಯಿಂದ ಏನಂದ್ರ ತೇವಾಂಶದಿಂದ ಬೆಚ್ಚಗಿನ ಪ್ರದೇಶಕ್ಕೆ ಚಲಿಸ್ತಾವ. ಅಂದ್ರೆ ಇನ್ನು ಮುಂದೆ ಮಳೆಯಿಂದ ತೇವಾಂಶದಿಂದ ತಪ್ಪಿಸ್ಕೊಂಡು ಅತ್ಯಂತ ಬೆಚ್ಚನೆಯ ವಾತಾವರಣ ಎಲ್ಲಿರ್ತದ ಆ ಕಡೆಗೆ ಏನಂದ್ರೆ ಪ್ರಯಾಣ ಮಾಡ್ತಾವ. ಇದು ಕಾನ್ಸೆಪ್ಟ್ ಕ್ಲಿಯರ್ ಆಯ್ತು. ಪಶ್ಚಿಮ ಘಟ್ಟಗಳು ಅತ್ಯಂತ ಎತ್ತರವಾಗಿವೆ, ಪೂರ್ವ ಘಟ್ಟಗಳು ಇಳಿಜಾರು ಆಗಿವೆ. ಪಶ್ಚಿಮ ಘಟ್ಟಗಳಲ್ಲಿ ಎಲ್ಲೇ ಇರಲಕ್ಕ ಬೆಟ್ಟ ಗುಡ್ಡ ಅಲ್ಲಿ ಆಗಬಹುದಾದ ಮಳೆ ಯಾವುದು ಅಂದ್ರ ಬೆಟ್ಟಗಳ ಕುರಿತು ಅಧ್ಯಯನ ಮಾಡುವುದಕ್ಕ ಓರೋಲಾಜಿ ಅಂತೇಳಿ ಕರೀತಾರ. ಹಾಗಾದರೆ ಇವಕ್ಕ ಏನದ ಓರೋಗ್ರಾಫಿಕ್ ರೇನ್ ಅನ್ಬೇಕು. ಇದರ ಅರ್ಥ ಏನು ಅಂದ್ರೆ ಬೆಟ್ಟ ಗುಡ್ಡಗಳಲ್ಲಿ ಆಗುವ ಮಳೆಗೆ ಓರೋಗ್ರಾಫಿಕ್ ರೇನ್. ಓರೋಗ್ರಾಫಿಕ್ ರೇನ್ ಅಂದ್ರೂ ಒಂದೇ, ಪರ್ವತ ಜನಿತ ಮಳೆ ಅಂದ್ರೂ ಒಂದೇ, ಪರ್ವತ ಜನಿತ ಮಳೆ ಅಂತೇಳಿ ಕರೀತಾರ. ಯಾವ್ಯಾವು ಈ ಭಾಗದಲ್ಲಿ ಬರ್ತಾವಲ್ಲ ಇವಕ್ಕೆಲ್ಲಕ್ಕ ವಿಂಡ್ವರ್ಡ್ ಸೈಡ್ ಅನ್ಬೇಕು. ಹಾಗಾದರೆ ಯಾವ ಈ ಬದಿಯಲ್ಲಿ ಬರ್ತಾವ ಇವಕ್ಕೆಲ್ಲ ಲೀವರ್ಡ್ ಸೈಡ್ ಅಂತಾರ. ಹಾಗಾದರೆ ಇಲ್ಲಿ ಮೋಡಗಳು ಬಡಿತಾ ಬಡಿತಾ ಬೆಟ್ಟಗಳಿಗೆ ಹಿಂಗ ಚಲಿಸ್ತಾ ಚಲಿಸ್ತಾ ಎತ್ತರಕ್ಕೆ ಹೋತಾವ. ಅಂದ್ರ ಇದಕ್ಕ ಗಾಳಿಯ ದಿಕ್ಕು, ಇದು ಗಾಳಿಯ ಮರೆಮಾಚುವ ದಿಕ್ಕು, ಇದು ವಿಂಡ್ವರ್ಡ್ ಸೈಡ್, ಇದು ಲೀವರ್ಡ್ ಸೈಡ್. ಇದು ಮುಂಬೈ, ಈಚೆ ಕಡೆ ಪೂನಾ, ಇಲ್ಲಿ ಮಂಗಳೂರು, ಇಲ್ಲಿ ಬೆಂಗಳೂರು. ಮುಂಬೈ ವರ್ಷವಿಡೀ ಅಧಿಕ ಮಳೆ ಪಡೆಯುತ್ತದೆ ಕಂಪೇರಿಟಿವ್ಲಿ ಪೂನಾಕ. ಪೂನಾಕ್ಕಿಂತ ಅಧಿಕ ಮಳೆ ಮುಂಬೈ ಯಾಕೆ ಪಡೀತದಂದ್ರ Mumbai is situated windward side. ಗಾಳಿಯ ದಿಕ್ಕಿನಲ್ಲಿ ಮುಂಬೈ ಬರ್ತದ, ಗಾಳಿಯ ಮರೆಮಾಚುವ ದಿಕ್ಕಿನಲ್ಲಿ ಪೂನಾ ಅದ. ಮಂಗಳೂರ್ಕ ಅಧಿಕ ಮಳೆ ಬರ್ತದ, ಅದು ಗಾಳಿಯ ದಿಕ್ಕಿನಲ್ಲಿ ಅದ, ಗಾಳಿಯ ಮರೆಮಾಚುವ ದಿಕ್ಕಿನಲ್ಲಿ ಬೆಂಗಳೂರು ಅದ. ಈ ಕಾನ್ಸೆಪ್ಟ್ ನಮಗ್ ಗೊತ್ತಿರಬೇಕು. ಹಾಗಾದರೆ ಪಶ್ಚಿಮ ಘಟ್ಟಗಳಲ್ಲಿ ಎಂಥ ಮಳೆಯಾಗುತ್ತದೆ? ಪರ್ವತ ಜನಿತ. ವರ್ಲ್ಡ್ದೊಳಗೆ highest precipitation takes place through. ಪ್ರಪಂಚದಲ್ಲಿ ಆಗಬಹುದಾದ ಹೆಚ್ಚಿನ ಮಳೆ ಎಂದರೆ ಅದು ಪರ್ವತ ಜನಿತ ಮಳೆ. ಭಾರತದಲ್ಲಿನೂ ಹೆಚ್ಚಿಗೆ ಆಗೋದು ಪರ್ವತ ಜನಿತ ಮಳೆ, ಕರ್ನಾಟಕದಲ್ಲಿ ಆಗೋದನ್ನು ಹೆಚ್ಚಿಗೆ ಪರ್ವತ ಜನಿತ ಮಳೆ. ಒಟ್ಟಿನಲ್ಲಿ ಈ ಮಾನ್ಸೂನ್ ಮಳೆ ಎನ್ನುವುದು ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣ ತೋಳನ್. ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣ ಎಷ್ಟದಲ್ಲ ಅದರದೊಳಗ ಟ್ವೆಂಟಿ ಪರ್ಸೆಂಟೇಜ್ ಮಾನ್ಸೂನ್ ಮಳೆಯಿಂದ ವಂಚಿತ ಆಯಿತು ಅಂದ್ರ ಕೇವಲ twenty percentage of the total Indian geographical area, ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣದಲ್ಲಿ ಶೇಕಡ ಇಪ್ಪತ್ತರಷ್ಟು ಮಾತ್ರ ಮಾನ್ಸೂನ್ ಮಾರುತಗಳಿಂದ ಮಳೆಯ ಪಡೆಯದಿದ್ದರೆ ಅದನ್ನು ಡ್ರಾಟ್ ಇಯರ್, ಬರಗಾಲ ವರ್ಷವೆಂದು ಘೋಷಿಸಲಾಗುತ್ತದೆ. ಬರಗಾಲ ವರ್ಷ ಘೋಷಿಸಬೇಕು ಅಂದ್ರೆ ಇದಕ್ಕೆ ಕಂಡೀಷನ್ ಅದ. ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣದಲ್ಲಿ ಶೇಕಡ ಇಪ್ಪತ್ತರಷ್ಟು ಭೂಪ್ರದೇಶವು ಮಾನ್ಸೂನ್ ಮಳೆಯಿಂದ ವಂಚಿತಗೊಂಡರೆ ಆ ವರ್ಷವನ್ನು ಡ್ರಾಟ್ ಇಯರ್, ಬರಗಾಲ ವರ್ಷವೆಂದು ಘೋಷಿಸುವರು. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎರಡು ಪಾಯಿಂಟ್ ಐದು ಎಂ ಎಂಗಿಂತ ಅಧಿಕ ಮಳೆ ಬಿದ್ದರೆ, ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎರಡು ಪಾಯಿಂಟ್ ಐದು ಎಂ ಎಂಗಿಂತ ಅಧಿಕ ಮಳೆ ಉಂಟಾದರೆ it's called rainy day. ಅದು ಏನಂದ್ರೆ ಮಳೆಗಾಲದ ದಿನವೆಂದು ಘೋಷಿಸಲಾಗುತ್ತದೆ. ರೇನಿ ಡೇ ಯಾವಾಗ ಘೋಷಣೆ ಮಾಡಬೇಕು, ಡ್ರಾಟ್ ಇಯರ್ ಯಾವಾಗ ಘೋಷಣೆ ಮಾಡಬೇಕು, ಡಿಫ್ರೆನ್ಸ್ಗಳು ಗೊತ್ತಿರಬೇಕು. ಕರೆಕ್ಟ್ ಆಯ್ತ್ರೆ? ನೆಕ್ಸ್ಟ್, ಪಶ್ಚಿಮ ಘಟ್ಟಗಳಲ್ಲಿ ಪರ್ವತ ಜನಿತ ಮಳೆ ಆದ ಬಳಿಕ ಇದೇ ಮಾರುತಗಳು ಹಿಂಗೆ ಹೋದ್ವು. ಇಲ್ಲಿ ಹೋದ ಬಳಿಕ ನೆಕ್ಸ್ಟ್ ಅಂತಂದ್ರೆ ಇಲ್ಲಿ ಅದ ನೋಡಿ, ಮೇಘಾಲಯ. ಮೇಘ ಎಂದರೆ ಮೋಡ, ಆಲಯ ಎಂದರೆ ಇರುವುದು. ಯಾವಾಗಲೂ ಇಲ್ಲಿ ಮೋಡಗಳ ರಚನೆ ಕಂಡು ಬರುತ್ತದೆ. ಈ ಮೇಘಾಲಯ ಎನ್ನುವ ಪ್ಲೇಸ್ ಅದ. ಇಲ್ಲಿ ಏನದಂದ್ರ ಪ್ರಮುಖವಾಗಿ ಸಿಕ್ಕ ಬೆಟ್ಟಗಳದ ಗಾರೋ, ಖಾಸಿ, ಜಂತಿಯ. ಈ ಬೆಟ್ಟಗಳು ಎಲ್ಲಿ ಬೆಟ್ಟಗಳು ಇರ್ತವ ಅಲ್ಲಿ ಉಂಟಾಗುವ ಮಳೆನೇ ಓರೋಗ್ರಾಫಿಕ್ ಪರ್ವತ ಜನಿತ. ಇಲ್ಲಿ ಪರ್ವತ ಜನಿತ ಮಳೆ ಸಂಭವಿಸುತ್ತದೆ. ಅದರದಿಂದ ಏನದಂದ್ರ ಹೈಯೆಸ್ಟ್ ಮಳೆ ಬೀಳೋದು ಇಲ್ಲಿ. ಯಾಕ ಇದ್ರ ಮುಂದೆ ಹೋಗಲ್ಲ ಮೋಡಗಳು ಅಂದ್ರ ಇಲ್ಲಿ ಹಿಮಾಲಯ ಪರ್ವತ ಈ ರೀತಿ ಆವರ್ಷದ. ಹಿಮಾಲಯ ಪರ್ವತಗಳು ಅತಿ ಎತ್ತರವಿರುವುದರಿಂದ ಈ ಮೋಡಗಳು ಇಲ್ಲೇ ಬಡಿದು ವಾಪಸ್ಸ ಅಲ್ಲೇ ಏನದ ಪರ್ವತಗಳಲ್ಲಿ ಮಳೆ ಉಂಟು ಮಾಡುತ್ತದೆ. ಹಾಗಾದರೆ ಈ ಪರ್ವತ ಜನಿತ ಮಳೆಯಿಂದ ಮೌಸಿನ್ ರಾಮ್ ಎನ್ನುವ ಪ್ಲೇಸ್ ಇಲ್ಲೇ ಅದ. ಮೌಸಿನ್ ರಾಮ ಎನ ಒಂದು ಚೀರಾಪುಂಜಿ, ಇವೆರಡೂ ಪ್ರಪಂಚದಾಗ ಅತಿ ಹೆಚ್ಚು ಏನದನ ಮಳೆ ಪಡೆಯುವ ಪ್ಲೇಸ್ಗಳು, ಹೈಯೆಸ್ಟ್ ಮಳೆ ಪಡಿತಾವ. ಹಾಗಾದರೆ ಮೌಸಿನ್ ರಾಮ್ ಚೀರಾಪುಂಜಿ ಮಳೆ ಹೆಚ್ಚಿಗೆ ಪಡಿತಾವ ಅಂದ್ರ ಹೈಯೆಸ್ಟ್ ರೇನ್ ಇಲ್ಲೇ ಅದ. ಮೋಸ್ಟ್ ವೆಟ್ ಲ್ಯಾಂಡ್, ತರಿ ಭೂಮಿ ಅತಿ ಹೆಚ್ಚು ಜೌಗು ಪ್ರದೇಶದ. ವೆಟ್ಲ್ಯಾಂಡ್ದೊಳಗ ಏನಿರಲ್ಲ ಮಣ್ಣಾಗ ಅಂದ್ರ ನೈಟ್ರೋಜನ್ನೇ ಇರಲ್ಲ. ನೈಟ್ರೋಜನ್ ಎದಕ್ಕೆ ಬೇಕು ಅಂದ್ರೆ ಸಸ್ಯಗಳ ಬೆಳವಣಿಗೆಗೆ ಬೇಕು.
ಹಾಗಾದರೆ ಈ ಮೌಸಿನ್ ರಾಮ್ ಚೀರಾಪುಂಜಿ ಹೊಂದಿರುವ ಮೇಘಾಲಯದಲ್ಲಿ ಅಧಿಕ ಮಳೆ ಬೀಳುತ್ತದಲ್ಲ, ಆ ಪ್ರದೇಶದಲ್ಲಿ ಜೌಗು ಪ್ರದೇಶ ಇರುವುದರಿಂದ ಎಲ್ಲಿ ಜೌಗು ಪ್ರದೇಶ ಇರ್ತದ ಆ ಮಣ್ಣಾಗ ನೈಟ್ರೋಜನ್ ಇರಲ್ಲ. ನೈಟ್ರೋಜನ್ ಇರಲಿಲ್ಲ ಅಂದ್ರೆ ಸಸ್ಯಗಳ ಬೆಳವಣಿಗೆಗೆ ತೊಂದರೆ ಆಗ್ತದ. ಸೊ ಭಾರತದಲ್ಲಿ ಅತಿ ಹೆಚ್ಚು ಮೇಘಾಲಯದಲ್ಲಿ ಎಂಥ ಕಾಡುಗಳು ಅದಾವ, ಎಂಥ ಸಸ್ಯಗಳದಾವ ಅಂದ್ರ ಇನ್ಸೆಕ್ಟಿವೋರಾಸ್ ಅಂದ್ರ ಕೀಟಹಾರಿ ಸಸ್ಯಗಳೇ ಹೈಯೆಸ್ಟ್ ಅದಾವ. ಕೀಟಹಾರಿ ಸಸ್ಯಗಳು ಕೀಟಗಳನ್ನು ಭಕ್ಷಿಸುವುದರ ಮೂಲ ಉದ್ದೇಶ ತಮಗೆ ಕೊರತೆಯಾಗಿರುವ ನೈಟ್ರೋಜನ್ ಪೂರೈಸಿಕೊಳ್ಳಲು. ಹಾಗಾದರೆ ಕೀಟಹಾರಿ ಸಸ್ಯಗಳ ಯಾವ ಭಾಗವು ಅಭಿವೃದ್ಧಿಯಾಗಿರುತ್ತದೆ? ಕೀಟಗಳನ್ನು ಭಕ್ಷಿಸಲು ಎಲೆಯ ಭಾಗ ಅಭಿವೃದ್ಧಿಯಾಗಿರುತ್ತದೆ. ಒಂದು ಅದಕ್ಕೆ ಎಕ್ಸಾಂಪಲ್ ಹೂಜಿ ಗಿಡ, ಡ್ರಾಸೇರಾ, ನೆಪೆಂತಿಸ್ ಮುಂತಾದವು. ಭಾರತದಲ್ಲಿ ಅತಿ ಹೆಚ್ಚು ಮೇಘಾಲಯದಲ್ಲಿ ಕೀಟಹಾರಿ ಸಸ್ಯಗಳು ಕಂಡು ಬರುತ್ತವೆ, ಇದು ಹೇಳಬೇಕು. ಇನ್ನ ಮೇಘಾಲಯದಲ್ಲಿ ಆದ ಬಳಿಕ ಮೋಡಗಳಿಗೆ ಮುಂದುವರಿಲಿಕ್ಕೆ ಜಾಗ ಇಲ್ಲಾರ ಬಟ್ಟೆಗೆ ವಾಪಸ್ ಬರ್ತಾವ. ಈ ರೀತಿ ವಾಪಸ್ ಬರಬೇಕಾದ ಕರ ಇಲ್ಲ ನೋಡಿ, ರಿಟರ್ನ್ ಬಂದು. ಈ ರಿಟರ್ನ್ ಬಂದ ತಕ್ಷಣ ಇಲ್ಲೊಂದು ಕಾನ್ಸೆಪ್ಟ್ ಏನದಂದ್ರ ಸೀದಾ ಬರನ ಮುಂಬೈಗೆ ಅಪ್ಪಳಿಸ್ತಾವ. ಹಾಗಾಗಿ ಮುಂಬೈ ಎನ್ನುವುದರಲ್ಲಿ ಹೈಯೆಸ್ಟ್ ಮಳೆ ಉಂಟು ಮಾಡ್ತಾವ. ಯಾಕ ಮುಂಬೈದೊಳಗ ಕಂಪ್ಯಾರಿಟಿವ್ಲಿ ಜಾಸ್ತಿ ಮಳೆ ಬರ್ತದ? ಒಂದು ಇಲ್ಲಿಗೆ ಹೋಗಿ ವಾಪಸ್ ಬರುವ ಮೋಡಗಳು ಒಂದಾದು, ಎರಡನೆಯದು ಹಿಂಗ್ ಹೋಗ ಮೋಡಗಳು ಇವತ್ರ ಸಂಗಟ ಇಲ್ಲೇ ಟರ್ನ್ ಆಗಿ ಇವತ್ರ ಸಂಗಟೆ ಬರ್ತಾವ. ಒಂದು ಅಲ್ಲಿದಿಂದ ಏನದ ಹೋಗಿದ್ದು ಹೊಳೆ ಬರೋದು, ಎರಡನೆಯದು ಇಲ್ಲಿ ಹೋಗುತ್ತಿರುವವಕ್ಕೂ ವಾಪಸ್ ಕರ್ಕೊಂಡು ಇಲ್ಲೇ ಬರ್ತಾವ. ಇಲ್ಲಿ ಡಬಲ್ ಮೋಡಗಳ ಅಥವಾ ಅದಕ್ಕೆ ಇಲ್ಲಿ ಬಂದು ಅಧಿಕ ಮಳೆ ಸುರಿಸುತ್ತವೆ. ಅಲ್ಲಿನೂ ಮತ್ತಾಗೋದು ಪರ್ವತ ಜನಿತ ಮಳೆನೇ ರೀ. ಇಲ್ಲಿ ಆದ ಬಳಕ ಸೀದಾ ಈ ಗುಜರಾತಿನಿಂದ ದೆಹಲಿವರೆಗೆ ಹಿಂಗ ಇಲ್ಲಿ ಅರಾವಳಿ ಪರ್ವತ ಶ್ರೇಣಿ ಅದ. ಅರಾವಳಿ ಶ್ರೇಣಿ ಎನ್ನುವುದು ಎಷ್ಟು ರಾಜ್ಯದಾಗ ಹಂಚಿಕೆ ಆಗ್ಯದ? ಗುಜರಾತ್, ರಾಜಸ್ಥಾನ್, ಹರಿಯಾಣ, ದೆಹಲಿ. ಇಲ್ಲಿರುವಂತಹ ಈ ಮೋಡದ ರಚನೆಗಳು ಹಿಂಗ್ ಬಡ ಹಿಂಗೆ ಹೋಗ್ತಾವ. ಯಾಕಂದ್ರೆ ಇದು ಅರಾವಳಿನೇ ಸಮಾಂತರವಾಗಿದೆ, ಅದರ ಜೊತೆ ಬಡ್ಕೋತ ಬಡ್ಕೋತ ಈ ಪಶ್ಚಿಮ ಭಾಗದಲ್ಲಿ ಮಾತ್ರ ಮಳೆ ಆಗ್ತದ, ಪೂರ್ವಕ್ಕೆ ಹೋಗೋದೇ ಇಲ್ಲ. ಅರಾವಳಿಯ ಪೂರ್ವ ಭಾಗದಲ್ಲಿ ಮಳೆ ನೆರಳಿನ ಪ್ರದೇಶವಿದೆ.
ಮಳೆ ನೆರಳಿನ ಪ್ರದೇಶವಿದೆ, ಇದು ಗಾಳಿಯ ದಿಕ್ಕು ಅದ. ಇಲ್ಲಿ ಮಳೆ ಆಗ್ತದ, ಈಚೆ ಕಡೆ ಹೋಗೋದೇ ಇಲ್ಲ. ಇಲ್ಲಿ ಮಳೆನೇ ಆಗಲ್ಲ ಅಂದ್ರೆ ಆಟೋಮೆಟಿಕ್ ಇಲ್ಲಿ ರಚನೆ ಆಗುವುದೇ ಥಾರ ಮರುಭೂಮಿ. ಮರುಭೂಮಿ ಎಲ್ಲಿ ರಚನೆ ಆಗ್ತದ ಅಲ್ಲಿ ಮಳೆ ಇರಲ್ಲ ಅಂದಂಗ. ಮಳೆ ಆಗ್ಲಿ ಅಂದ್ರೆ ಮರುಭೂಮಿ ಆಗ್ತದ. ಯಾಕೆ ಥಾರ ಮರುಭೂಮಿನೇ ಅಲ್ಲಿ ಅದ ಅಂದ್ರೆ ಅದಕ್ಕೆ ಕಾರಣ ಅರಾವಳಿ ಶ್ರೇಣಿಗಳು ಕಾರಣವಾಗಿವೆ. ದೆಹಲಿಯಿಂದ ಹಾರದು ಹೋಗಿರುವ ಈ ಮಾರುತಗಳು ಸೀದಾ ಮೆಡಿಟೇರಿಯನ್ ಸಮುದ್ರಕ್ಕೆ ಹೋಗ್ತಾವ. ಆಗ ಮೆಡಿಟೇರಿಯನ್ ಸಮುದ್ರದಲ್ಲಿ ಋತುಮಾನ ಯಾವ್ದಿರ್ತದ ಅನ್ನೋದು ಬಹಳ ಇಂಪಾರ್ಟೆಂಟ್ ರೀ. ಮೆಡಿಟೇರಿಯನ್ ಸೀದೊಳಗ ಚಳಿಗಾಲದಲ್ಲಿ ಮಳೆ ತಂದು ಬಿಡ್ತಾವ ಇವು ಹೋಗಾನ. ಚಳಿಗಾಲ ಇರ್ತದ ಅವಾಗ. ಮೆಡಿಟೇರಿಯನ್ ಸಂದರ್ಭದಲ್ಲಿ ಮಾನ್ಸೂನ್ ಮಾರುತಗಳು ಮಳೆ ತರುವ ಋತುಮಾನ ಯಾವುದು ಅಂದ್ರೆ ವಿಂಟರ್, ಚಳಿಗಾಲ. ಅವಾಗ ಈ ಮೆಡಿಟೇರಿಯನ್ದಲ್ಲಿ ಇರುವಂತಹ ಸಿಟ್ರಸ್ ಹಣ್ಣು, ಆಲಿವ್ ಹಣ್ಣು ಇತ್ಯಾದಿ ಇತ್ಯಾದಿ, ನಿಂಬೆ ಹಣ್ಣು ಇರ್ತಾವಲ್ಲ, ಅವೆಲ್ಲ ಸಮೃದ್ಧವಾಗಿ ಹೂ ಬಿಟ್ಟು ಬೆಳಿತಾವ. ಅದಕ್ಕೆ ಇದಕ್ಕ ಪ್ರಪಂಚದ ಹಣ್ಣಿನ ತೋಟ ಎಂದು ಕರೆಯುತ್ತಾರೆ. Fruits basket of the world ಯಾವುದು ಅಂದ್ರೆ ಮೆಡಿಟೇರಿಯನ್. ಯಾವಾಗ ಇಲ್ಲಿ ಚಳಿಗಾಲ ಆದ ಬಳಿಕ ನೆಕ್ಸ್ಟ್ ಏನಾಗ್ತದಂದ್ರೆ ಇಲ್ಲಿ ಪ್ರೆಷರ್ ಹೆಚ್ಚಿಗೆ ಆಗ್ತದ. ಪ್ರೆಷರ್ ಯಾಕೆ ಹೆಚ್ಚಿಗೆ ಆಗ್ತದ ಅಂದ್ರೆ ಅವಾಗ ಏನಂದ್ರೆ ಸೂರ್ಯನ ಸ್ಥಾನಮಾನಗಳು ಭೌಗೋಳಿಕವಾಗಿ ಚೇಂಜಸ್ ಹಾಕೋತ್ ಬಂದಿರ್ತಾವ. ಅದನ್ನು ನಾವು ವೆಸ್ಟರ್ಲೈಸ್ ಡಿಸ್ಟರ್ಬೆನ್ಸಸ್ ಅಂತ ಹೇಳಿ ಕರಿತೇವೆ. ಪಾಶ್ಚಿಮಾತ್ಯದಲ್ಲಿ ಉಂಟಾಗುವ ಒತ್ತಡಗಳು ಎಂದರ್ಥ ವೆಸ್ಟರ್ಲೈಸ್ ಡಿಸ್ಟರ್ಬೆನ್ಸಸ್. ಇಲ್ಲಿ ವೆಸ್ಟರ್ಲೈಸ್ ಡಿಸ್ಟರ್ಬೆನ್ಸಸ್ ಅಂತೇಳಿ ಆಗೋದ್ರಿಂದ ಇದು ಸೀದಾ ಈ ಕಡೆ ಚೀನಾ ಪ್ರವಾಸದಿಂದ ಮಾರುತಗಳು ಬಂದ್ಬಿಡ್ತಾವೆ. ಇದೇ ಡೈರೆಕ್ಷನ್ಗೆ ನಾವ್ ಏನಂತೀವಿ ಅಂದ್ರೆ ಈಶಾನ್ಯ ಮಾನ್ಸೂನ್ ಮಾರುತಗಳು ಅಂತೇಳಿ ಕರಿಬೇಕು. ಈಶಾನ್ಯ ಮಾನ್ಸೂನ್ ಮಾರುತಗಳು ಈ ದಿಕ್ಕಿನದಿಂದ ಬೀಸವರಿ. ಯಾವುದು ಅಂದ್ರೆ ಈಶಾನ್ಯ. ಇವಕ್ಕೆ ರೀಟ್ರೀಟಿಂಗ್ ಮಾನ್ಸೂನ್ ಮಾರುತಗಳು ಎಂದು ಕರೆಯುತ್ತೇವೆ. ಇವಕ್ಕ ಬೇಸಿಗೆಯ ನೈಋತ್ಯ ಮಾನ್ಸೂನ್ ಮಾರುತಗಳು. ಇವಕ್ಕೆ ಏನನ್ಬೇಕಂದ್ರೆ ಬೇಸಿಗೆ. ಹಾಗಾದರೆ ನೈಋತ್ಯ ಮಾನ್ಸೂನ್ ಮಾರುತಗಳು ಇಲ್ಲಿ ಪಶ್ಚಿಮ ಘಟ್ಟಗಳು ಎತ್ತರದವ, ಪೂರ್ವ ಘಟ್ಟಗಳು ಕಿರಿದಾಗಿವೆ. ಈ ಪೂರ್ವ ಘಟ್ಟಗಳಲ್ಲಿ ಯಾವುದಂದ್ರೆ ತಮಿಳುನಾಡು, ಪುದುಚೇರಿ ಅದಾವ. ಇವೆರಡೂ ನೈಋತ್ಯ ಮಾನ್ಸೂನ್ ಮಾರುತಗಳಿಂದ ಮಳೆ ವಂಚಿತವಾಗಿವೆ. ಯಾಕಂದ್ರೆ ಪೂರ್ವ ಘಟ್ಟಗಳು ಇಳಿಜಾರು ಇವೆ, ಇವು ಕೆಳಗಿಡಕದಾವ, ಅದಕ್ಕೆ ಮೋಡಗಳು ಎತ್ತರದ ಹಾಯ್ದು ಹೋಗ್ಬಿಡ್ತಾವ.
ಈಶಾನ್ಯ ಮಾನ್ಸೂನ್ ಮಾರುತಗಳು ಹಿಂಗ ಬಂಗಾಳ ಕೊಲ್ಲಿಗೆ ಬರ್ತಾವ. ಬಂಗಾಳ ಕೊಲ್ಲಿಯಲ್ಲಿ ಬಂದು ತೇವಾಂಶ ಪಡಿತಾವ. ಬಂಗಾಳ ಕೊಲ್ಲಿಯಲ್ಲಿ ಪ್ರವಾಹಗಳು ಎಕಡದಿಂದ ಎಕಡೆ ಬೀಸ್ತಾವ, ಈಸ್ಟ್ ಟು ವೆಸ್ಟ್. ಇದು U P S C question. ಈ ಕಡೆದಿಂದ ಈ ಕಡೆ, ಪೂರ್ವದಿಂದ ಪಶ್ಚಿಮಕ್ಕೆ ಪ್ರವಾಹಗಳು ಅಥವಾ ಮಾರುತಗಳು ಹಿಂಗ್ ಬೀಸ್ತಾವ. ಬೀಸುವುದರಿಂದ ಇಲ್ಲಿ ಫಸ್ಟ್ ಬರನ ಮಳೆ ಚಾಲು ಆಗಿಬಿಡ್ತದ. ಎಲ್ಲಿ ಅಂದ್ರೆ ತಮಿಳುನಾಡು ಮತ್ತು ಪುದುಚೇರಿ. ಯಾವ ಎರಡು ಪ್ರದೇಶಗಳು ನೈಋತ್ಯ ಮಾನ್ಸೂನ್ ಮಾರುತಗಳಿಂದ ಅಥವಾ ಬೇಸಿಗೆ ನೈಋತ್ಯ ಮಾನ್ಸೂನ್ ಮಾರುತಗಳಿಂದ ವಂಚಿತ ಆಗಿವೆ ಅಂದ್ರೆ ತಮಿಳುನಾಡು, ಪುದುಚೇರಿ. ತಮಿಳುನಾಡು ಪುದುಚೇರಿ ಅತಿ ಹೆಚ್ಚು ಮಳೆ ಪಡೆಯುವುದೇ ಯಾವುದರಿಂದ ಅಂದ್ರ ರಿಟ್ರೀಟಿಂಗ್ ಮಾನ್ಸೂನ್ಸ್ ಅಥವಾ ಈಶಾನ್ಯ ಮಾನ್ಸೂನ್ ಮಾರುತಗಳು ಬಂಗಾಳ ಕೊಲ್ಲಿದಿಂದ ಹಿಂಗ್ ಬರ್ತಾವ. ಈ ಕಾನ್ಸೆಪ್ಟ್ ನಮಗ ಬಂಗಾಳ ಕೊಲ್ಲಿಯಲ್ಲಿ ಈ ಮಾನ್ಸೂನ್ ಮಾರುತಗಳು ಪ್ರವೇಶ ಮಾಡುವುದು East to West. Sir, June ಹದಿನೈದಕ್ಕ ಭಾರತದಾದ್ಯಂತ ಮೋ ಈ ಮಳೆಗಾಲ ಚಾಲೂ ಆಗ್ತದಂದಿದ್ನಿ. ಇಲ್ಲಿ ಗಂಗಾ ನದಿ ಬಯಲು ಪ್ರದೇಶ ಅದ. ಗಂಗಾ ನದಿ ಬಯಲು ಪ್ರದೇಶದೊಳಗೆ ಮಳೆ ಹೆಂಗ ಅಂತ ಕೇಳ್ತಾರ. ಈ ಕಡೆ ಹೆಚ್ಚಾತದ, ಈ ಕಡೆ ಕಮ್ಮ ಆತದ. ಇಲ್ಲಿ ಕಮ್ಮ ಆತದ, ಇಲ್ಲಿ ಹೆಚ್ಚಾತದ. ಅರ್ಥ ಅಲ್ಲಿ ನಾ ಹೇಳೋದು ಸ್ವಲ್ಪ ಅಬ್ಸರ್ವೇಷನ್ ಮಾಡಿ. ಇಲ್ಲಿಂದ ಈ ಕಡೆ ಈಸ್ಟ್ ಟು ವೆಸ್ಟ್ ಕಡಿಮೆ, ಪೂರ್ವದಿಂದ ಪಶ್ಚಿಮಕ್ಕೆ ಹೋದರೆ ಮಳೆ ಕಡಿಮೆಯಾಗುತ್ತದೆ ಗಂಗಾ ಮೈದಾನ ಪ್ರದೇಶದಲ್ಲಿ. ದಕ್ಷಿಣದಿಂದ ಉತ್ತರಕ್ಕೆ ಹೋದಂತೆ ಸೌತ್ ಟು ನಾರ್ತ್ ಹೋದಂಗನು ಮಳೆ ಕಡಿಮೆ ಆಗ್ತದೆ. ಇಲ್ಲೇ ಹೈಯೆಸ್ಟ್ ಮಳೆ ಆಗಾದ್ರೆ ಅಲ್ಲಿ ಕಮ್ಮಿ ಆಗ್ತದ. ಗಂಗಾ ಮೈದಾನ ಪ್ರದೇಶದಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ ಮಳೆ ಕಡಿಮೆಯಾಗುತ್ತದೆ. ಯಾಕಂದ್ರೆ ಇಲ್ಲೆಲ್ಲ ಬೆಟ್ಟ ಗುಡ್ಡ ಕಂಡಪಟ್ಟಿ ಇಲ್ಲಿ ಹೆಚ್ಚಿಗೆ ಆಗ್ತದೆ. ಎರಡನೆಯದ್ದು ದಕ್ಷಿಣದಿಂದ ಉತ್ತರಕ್ಕೆ ಹೋದಂತೆ ಮಳೆ ಕಡಿಮೆಯಾಗುತ್ತದೆ. ಈ ಕಾನ್ಸೆಪ್ಟ್ ನಮಗೆ ಗೊತ್ತಿರಬೇಕು. ನೆಕ್ಸ್ಟ್, ಇಲ್ಲಿ ಸ್ವಲ್ಪ ಒಂದಿಷ್ಟು ಅಬ್ಸರ್ವೇಷನ್ ಮಾಡ್ಸ. ಈ ಕಾನ್ಸೆಪ್ಟ್ಗಳು ಎಲ್ಲ ತಿಳಿದ ಬಳಿಕ ಇಲ್ಲಿ ಒಂದು ಎರಡು ವಿಚಾರ ಅದಾವು. ಈ ಚಳಿಗಾಲದಲ್ಲಿ ಮಳೆ ಆಗುವ ರಾಜ್ಯ ಯಾವುದು ಅಂದ್ರೆ ಈ ಭಾಗ. ಇದಕ್ಕೆ ನಾವೇನಂತೀವಿ ಅಂದ್ರ ಆಗ್ನೇಯ, ನೈಋತ್ಯ, ವಾಯುವ್ಯ. ವಾಯುವ್ಯ ಭಾರತವು ಚಳಿಗಾಲದಲ್ಲಿ ಪ್ರಮುಖವಾಗಿ ಮಳೆ ಪಡೆಯುತ್ತದೆ. ಹಾಗಾದರೆ ಅದರೊಳಗ ಯಾವ ರಾಜ್ಯ ಅಂತ ಕೇಳಿದ್ರಂದ್ರೆ ಪಂಜಾಬ್. ಪಂಜಾಬ್ ರಾಜ್ಯದಲ್ಲಿ ಚಳಿಗಾಲದಾಗ ಮಳೆ ಆಗ್ತದೆ.
ಈ ಪಂಜಾಬ್ ರಾಜ್ಯದಲ್ಲಿ ಚಳಿಗಾಲದಲ್ಲಿ ಆಗುವ ಮಳೆಯ ಪ್ರಕಾರಕ್ಕೆ ಏನಂತಾರಂದ್ರೆ ಮಹಾದತ್ ಎಂದು ಕರೆಯಲಾಗುತ್ತದೆ. ಮಹಾದತ್, ಪಂಜಾಬದಲ್ಲಿ ಚಳಿಗಾಲದಾಗ ಆಗುವ ಮಳೆಗೆ ಮಹಾದತ್ ಎನ್ನುವರು. ಹೌದು, ದೆಹಲಿ ಯಾವಾಗ ಮಳೆ ಪಡಿತದ? ದೆಹಲಿನೂ ಚಳಿಗಾಲದಾಗೆ ಮಳೆ ಪಡಿತದ. ದೆಹಲಿದೊಳಗ ಯಾಕೆ ಚಳಿಗಾಲದಾಗ ಮಳೆ ಆಗ್ತದ? ವೆಸ್ಟರ್ಲೈಸ್ ಡಿಸ್ಟರ್ಬೆನ್ಸಸ್ ಇದೇ ಹೇಳ್ಬೇಕು, ವೆಸ್ಟರ್ಲೈಸ್ ಡಿಸ್ಟರ್ಬೆನ್ಸಸ್ ಅಂತ ಹೇಳಿ ಹೇಳ್ಬೇಕು. ಬ್ಯಾಸಿಗೆಯಾಗ ಮಳೆ ಆಗ್ತದೆ ಇಂಡಿಯಾದೊಳಗೆ, ಪರಿಸರಣ ಮಳೆ ಅಂತ ಹೇಳಿ ಬರ್ತದೆ, ಕನ್ವೆಕ್ಷನಲ್ ರೇನ್. ಎಲ್ಲಿ ನೀರಿರ್ತದ ಆವಿಯಾಗಿ ತೇವಾಂಶ ಇದ್ದುದು ಘನೀಕರಣಗೊಂಡು ಮೋಡಾಗಿ ಟಪ ಟಪ ಅಲ್ಲೇ ಮಳೆ ಆಗ್ತದೆ. ಪರಿ ಅಂದ್ರೆ ಏರು, ಸ ಅಂದ್ರೆ ಇರು, ರಣ ಅಂದ್ರೆ ಬೀಳು, ಪರಿಸರಣ ಎಂದರೆ ಕನ್ವೆಕ್ಷನಲ್ ರೇನ್. ಕೆರಿ ಸುತ್ತುಗಟ್ಟ ಬ್ಯಾಸಿಗೆ ಒಳಗೆ ನೀರಿನ ಮೂಲದ ಸುತ್ತಲೂ ಆಗ್ತದ, ಸಮಭಾಜಕ ವೃತ್ತ ಇಕ್ವೇಟರ್ದಾಗನು ಆಗ್ತದ. ಯಾವುದು ಅಂದ್ರೆ ಕನ್ವೆಕ್ಷನಲ್ ರೇನ್. ಹಾಗಾದರೆ ಭಾರತದೊಳಗ ಬೇಸಿಗೆಯೊಳಗ ಆಗುವ ಮಳೆ ವೆಸ್ಟ್ ಬೆಂಗಾಲದೊಳಗ, ಅಸ್ಸಾಮದೊಳಗ ಕಾಲಾ ಬೈಸಾಖಿ ಅನ್ಬೇಕು. ಕರ್ನಾಟಕದಲ್ಲಿ ಕಾಫಿ ಶೋವರ್ಸ್ ಅನ್ಬೇಕು, ಕಾಫಿಯ ತುಂತುರು. ಕೇರಳದಲ್ಲಿ ಮ್ಯಾಂಗೋ ಶೋವರ್ಸ್, ಮಾವಿನ ಹೊಯ್ಲು ಎನ್ನುವರು. ಚಳಿಗಾಲದಲ್ಲಿ ಉಂಟಾಗುವ ಪಂಜಾಬಿನ ಮಳೆಗೆ ಮಹಾದತ್ ಎಂದು ಕರೆಯುವರು. ಭಾರತದಾದ್ಯಂತ ಶೇಕಡ ಏಟಿ ಪರ್ಸೆಂಟೇಜ್, ಎಂಬತ್ತು ಶೇಕಡ ನೈಋತ್ಯ ಮಾನ್ಸೂನ್ ಮಾರುತದಿಂದನೇ ಮಳೆ ಪಡಿತದೆ, ಏಟಿ ಪರ್ಸೆಂಟೇಜ್. ಕರ್ನಾಟಕವೂ ಸಹ ಶೇಕಡ ಎಂಬತ್ತರಷ್ಟು ತನ್ನ ಭೌಗೋಳಿಕ ಪ್ರದೇಶದಾಗ ಮಳೆ ಪಡೆಯುವುದು ಎದರದಿಂದ ಅಂದ್ರೆ ನೈಋತ್ಯ ಮಾನ್ಸೂನ್ ಮಾರುತಗಳಿಂದನೇ ತೋತದ. Eighty percentage of the total annual rainfall. ವಾರ್ಷಿಕದಲ್ಲಿ ಉಂಟಾಗುವ ಒಟ್ಟು ಮಳೆಯ ಪ್ರಮಾಣದಲ್ಲಿ ಎಂಬತ್ತರಷ್ಟು ಶೇಕಡ ನೈಋತ್ಯ ಬೇಸಿಗೆಯ ಮಾನ್ಸೂನ್ ಮಾರುತದಿಂದನೇ ಮಳೆ ಬರೋದು. ಇದು ನಮಗ ಕರೆಕ್ಟ್ಗಾಗಿ ಗೊತ್ತಿರಬೇಕು. ಇಷ್ಟು ಆದ ಬಳಿಕ ಲಾಸ್ಟ್ ಒಂದು ಏನಂದ್ರ ಆಸಿಡ್ ರೇನ್ ಅಂತ ಹೇಳಿ ಕರೀತಾರ. ಆಸಿಡ್ ರೇನೇ ಬೇರೆ, ರೇನೇ ಬೇರೆ. ಈ ಆಸಿಡ್ ರೇನಕ್ಕ ಸಲ್ಫರ್ ಡೈಆಕ್ಸೈಡ್ ಕಾರಣ, ನೈಟ್ರೋಜನ್ ಆಕ್ಸೈಡ್ ಕಾರಣ, ಕಾರ್ಬನ್ ಡೈಆಕ್ಸೈಡ್ ಕಾರಣ. ಇದಕ್ಕ ಸ್ಟೋನ್ ಕ್ಯಾನ್ಸರ್ ಅಂತ ಹೇಳಿ ಕರೀತಾರ. ಇದು ಮಾಲಿನ್ಯದಿಂದ ಉಂಟಾಗುವಂತಹ ಕ್ಯಾನ್ಸರ್, ಮಾಲಿನ್ಯದಿಂದ ಉಂಟಾಗುವಂತಹ ಮಳೆ ರೀ. ಮಳಿನೇ ಬೇರೆ, ಇದೇ ಬೇರೆ. ಒಟ್ಟಿನಲ್ಲಿ ಮಳೆಯ ಪ್ರಮಾಣ ಅಳೆಯುವ ಉಪಕರಣ ಯಾವುದು ಅಂದ್ರೆ ರೇನ್ ಗೇಜ್.
ರೈನ್ ಗೇಜ್ ಇದು ಮಳೆಯ ಪ್ರಮಾಣ ಅಳೆಯುವ ಉಪಕರಣವಾಗಿದೆ. ಇಷ್ಟು ನಮಗ ಕರೆಕ್ಟಾಗಿ ಇದರ ಬಗ್ಗೆ ಅಬ್ಸರ್ವೇಷನ್ ಇರಬೇಕು. ಒಂದು ಹೋಮ್ವರ್ಕ್ ಏನು ಅಂದ್ರೆ, ಪ್ಲಾಸ್ಟಿಕ್ ಕಾಮೆಂಟ್ಸ್ ಬಾಕ್ಸ್ನಾಗ ಎರಡು ಸಮ ಪ್ರಮಾಣದಲ್ಲಿ ಮಳೆ ಬೀಳುವ ಪ್ರದೇಶಗಳಿಗೆ ಏನೆಂದು ಕರೆಯುತ್ತಾರೆ? Iso question mark. ಸಮ ಪ್ರಮಾಣದಲ್ಲಿ ಮಳೆ ಪಡೆಯುವ ಎರಡು ಸ್ಥಳಗಳನ್ನು ಸೂಚಿಸುವ ರೇಖೆಗೆ ಏನೆಂದು ಕರೆಯುತ್ತಾರೆ? ಇದನ್ನ ಕಾಮೆಂಟ್ಸ್ ಬಾಕ್ಸ್ನೊಳಗೆ ಆನ್ಸರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.